ಒಂದು ವೇಳೆ ರಾಜಪ್ಪ ಮೇಷ್ಟ್ರು ನಮ್ಮ ಊರಿಗೆ ಬರದೇ ಹೋಗಿದ್ರೆ ನಾನು ಲಾ ಲಾಯರು ಆಯ್ತಿರ್ಲಿಲ್ಲ, ಲಾ ಡಿಗ್ರಿನೂ ಮಾಡ್ತಿರ್ಲಿಲ್ಲ, ಮುಖ್ಯಮಂತ್ರಿ ಅಂತೂ ಆಯ್ತಾನೇ ಇರಲಿಲ್ಲ. ಸೊ ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಶಿಕ್ಷಣ ಎಷ್ಟು ಮಹತ್ವ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಅದಕ್ಕೆ ಒಂದು ಮಾತು ಹೇಳ್ತಾ ಇದ್ರು ಅವರು, ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದೆಯಪ್ಪ, ಈ ಸ್ವಾತಂತ್ರ್ಯ ಯಶಸ್ಸಾಗಬೇಕಾದ್ರೆ ಪ್ರತಿಯೊಬ್ಬರಿಗೂ ಕೂಡ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಬಂದಾಗ ಮಾತ್ರ ರಾಜಕೀಯ ಸ್ವಾತಂತ್ರ್ಯ ಬಂದದ್ದು ಸಾರ್ಥಕ ಆಗ್ತದೆ, ಇಲ್ಲದ್ರೆ ಸಾರ್ಥಕ ಆಗಲ್ಲ. ಇದು ನಾನು ಹೇಳಿದ್ದಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದು. ಅದಕ್ಕೆ ಈಗ ಶಿಕ್ಷಣ ಕಡ್ಡಾಯ ಮಾಡಿದ್ದಾರೆ. ಆಮೇಲೆ ಈಗ ಆರ್ಟಿಕಲ್ ಫಂಡಮೆಂಟಲ್, ಇದನ್ನ ಫಂಡಮೆಂಟಲ್ ರೈಟ್ ಆಗಿರಲಿಲ್ಲ ಶಿಕ್ಷಣ, ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ನಲ್ಲಿತ್ತು. ಅದನ್ನ ಫಂಡಮೆಂಟಲ್ ರೈಟ್ಸ್ ಆಗಿ ಸಂವಿಧಾನ ತಿದ್ದುಪಡಿ ಮಾಡಿ ಈಗ ಫಂಡಮೆಂಟಲ್ ರೈಟ್ ಆಗಿದೆ. Education is a fundamental right for everybody. ಅದಕ್ಕೆ ಶಿಕ್ಷಣ ಎಲ್ರಿಗೂ ಗುಣಮಟ್ಟದ ಶಿಕ್ಷಣ ಸಿಕ್ಕದೆ ಹೋದರೆ, ವೈಚಾರಿಕತೆ ಬೆಳೀದೆ ಹೋದರೆ, ವೈಜ್ಞಾನಿಕತೆ ಬೆಳೀದೆ ಹೋದರೆ ಜಾತಿ ಅಷ್ಟು ಸುಲಭ ಹೋಗಲ್ಲ. ಈಗ ಬುದ್ಧ ಎಷ್ಟು ವರ್ಷಗಳ ಹಿಂದೆ ಜಾತ್ಯತೀತ ಸಮಾಜ ಆಗಬೇಕು ಅಂತ ಹೇಳಿದ್ದು? ಎರಡೂವರೆ ಸಾವಿರ ವರ್ಷಗಳ ಹಿಂದೆ. ಬಸವಣ್ಣವ್ರು ಹೇಳಿದ್ದು ಯಾವಾಗ? ಹನ್ನೆರಡನೇ ಶತಮಾನದಲ್ಲಿ. ಹೋಗಿದೆಯಾ ಜಾತಿ? ಹಾ, ಹೋಗ್ಲಿಲ್ಲ. ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತ ಹೇಳಿ ಎಷ್ಟು ವರ್ಷ ಜಾತಿ ಹೋಗಿದೆಯಾ? ವಿದ್ಯಾವಂತರಾದ್ರೂ ಜಾತಿ ಹೋಗಲ್ಲ.